ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಅನುಷಾ ಅಂತ. ಇವರ ವಯಸ್ಸು ಇಪ್ಪತ್ತೇಳು ವರ್ಷ. ಮೂಲತಃ ಇವರು ಮೈಸೂರು ಜಿಲ್ಲೆಯವರು. ಈಗ ಬೆಂಗಳೂರು ನಗರದಲ್ಲಿ ಬ್ಯಾಂಕ್ ಹುದ್ದೆಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇವಳು ಡಿಸಿಪ್ಲೈನ್ಡ್, ಸಿಂಪಲ್ ಪರ್ಸನಾಲಿಟಿಯನ್ನು ಹೊಂದಿದ್ದು ಒಳ್ಳೆಯ ಸಂಸ್ಕಾರ ಮತ್ತು ವಿದ್ಯಾಭ್ಯಾಸದಲ್ಲಿ ತೊಡಗಿ ತೊಡಗಿಸಿಕೊಂಡಿದ್ದಾರೆ. ಹಾಗೆ ಅವಳ ಹವ್ಯಾಸಗಳನ್ನು ನಾವು ನೋಡೋದಾದರೆ ಪುಸ್ತಕವನ್ನು ಓದುವುದು, ಸಂಗೀತವನ್ನು ಕೇಳುವುದು, ಪೇಂಟಿಂಗ್ ಮಾಡುವುದು, ಟ್ರಾವೆಲಿಂಗ್ ಮಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಫ್ರೆಂಡ್ಸ್, ಇಂತಹ ಅನುಷರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅನುಷರವರು ಹೇಳ್ತಾರೆ, ನನಗೆ ಬೇಕಾದಂತಹ ಗಂಡು ನನ್ನ ಕೆರಿಯರ್ ಮತ್ತು ಇಂಟ್ರೆಸ್ಟ್ಗೆ ಗೌರವ ಕೊಡುವವನು ಆಗಿರಬೇಕು, ಕೇರಿಂಗ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ನೇಚರನ್ನು ಹೊಂದಿರಬೇಕು, ಪ್ರಾಮಾಣಿಕವಾಗಿ ಬದುಕುವವನು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಅವರು ಕ್ಯಾಸ್ಟ್ ಅಥವಾ ಫೈನಾನ್ಷಿಯಲ್ ಸ್ಟೇಟಸ್ ಮೇಲೆ ಗಮನವನ್ನು ಕೊಡುವುದಿಲ್ಲ. ಸ್ನೇಹ, ಗೌರವ ಮತ್ತು ಕಂಪನಿಯನ್ಶಿಪ್ ಮುಖ್ಯ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಅನುಷರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಅನುಷರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅನುಷರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ Anusha self disciplined, responsible, caring ಮತ್ತು ಅಡಾಪ್ಟಿವಬಲ್. ಅವಳು ಹಸ್ಬೆಂಡ್ ಹೋಲ್ಡ್ ಮತ್ತು ಫ್ಯಾಷನನ್ನು ಹೊಂದಿದ್ದಾಳೆ. ಹಾಗೆ ಎರಡೂ ಲೈಫನ್ನು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಹಾಗೆ ಅವಳ ಹಾನೆಸ್ಟ್ಲಿ ಮತ್ತು ರೆಸ್ಪೆಕ್ಟ್ ಮೌಲ್ಯಗಳು ಅತ್ಯಂತ ಉನ್ನತವಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅನುಷರವರು ಹೇಳ್ತಾರೆ, ಕೆರಿಯರ್ ಬಿಲ್ಡಿಂಗ್ ಸಮಯದಲ್ಲಿ ಸಿಟಿ ಲೈಫ್ ಅಡ್ಜಸ್ಟ್ ಮಾಡೋದು ಸ್ವಲ್ಪ ಕಷ್ಟವಾಯಿತು, ಆದರೆ ಡಿಟರ್ಮಿನೇಷನ್ ಮತ್ತು ಪೇಟೆನ್ಸಿಂಗ್ನಿಂದ ಓವರ್ಕಮ್ ಮಾಡಿದರು. ಹಾಗೆ ಅವಳು ಶ್ರದ್ಧೆ ಮತ್ತು ಪಾಸಿಟಿವಿಟಿ ಇಂಟು ಚಾಲೆಂಜಸ್ಸನ್ನು ಎಲಿಜಿಬಿಲಿಟಿ ಹ್ಯಾಂಡಲನ್ನು ಮಾಡಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅನುಷಾ ಮದುವೆ ಎಂದರೆ ಕಂಪನಿಯನ್ಶಿಪ್, ರೆಸ್ಪೆಕ್ಟ್ ಮತ್ತು ಲೈಫ್ ಟೈಮ್ ಸಪೋರ್ಟ್ ಅಂತಾರೆ. ಅವರು ಪಾರ್ಟ್ನರ್ ಅಂದರೆ ಲೈಫ್ನಲ್ಲಿ ಮೆಚೂರಿಟಿಯನ್ನು ಹೊಂದಿರುವವನು ಆಗಿರಬೇಕು, ಟ್ರಸ್ಟ್ ಮತ್ತು ಲವ್ ಮೈಂಟೈನ್ ಮಾಡುವವನು ನನಗೆ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಯಾರಿಗಾದರೂ ಅನುಷಾ ಪ್ರೊಫೈಲ್ ಇಷ್ಟವಾದರೆ ಮತ್ತು ಲೈಫ್ ಪಾರ್ಟ್ನರನ್ನು ಸರ್ಚ್ ಮಾಡುತ್ತಿದ್ದರೆ ಬನ್ನಿ. ಅವಳು ನಿಜವಾದ ಮನಸ್ಸಿನಿಂದ ಬದುಕನ್ನು ಹಂಚಿಕೊಳ್ಳಲು ಕೂಡ ಸಿದ್ಧಳಾಗಿದ್ದಾಳೆ. ಹಾಗೆ ಅವಳು ಹೇಳ್ತಾಳೆ, ಯಾರಿಗಾದರೂ ನಾನು ನಿಜವಾಗಿಯೂ ಇಷ್ಟವಾಗಿದ್ದರೆ ಬೇಗ ಸಂಪರ್ಕ ಬೇಕಿದ್ದರೆ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಅನುಷರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅನುಷರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.